Hello, namaste. Welcome to Kannada tarot reading, Awaken Tarot with Nikitha. ಇವತ್ತಿನ ಟಾಪಿಕ್ ಏನಂತಂದ್ರೆ, no contact tarot ಒಳಗೆ ಯಾರಿದ್ದೀರಿ, ಸೊ ಅಂದರೆ no contact situation ಒಳಗೆ ಯಾರಿದ್ದೀರಿ, ನಿಮ್ಮ ವ್ಯಕ್ತಿಯಿಂದ ಒಂದು ಕಾಲ್ ಇಲ್ಲ, ಮೆಸೇಜ್ ಇಲ್ಲ, ಅಥವಾ ಅವ್ರ ಕಾಲಿಗಾಗಿ ವೇಟ್ ಮಾಡ್ತಿದ್ದೀರಿ, ಏನಾಯ್ತು ಅಂತ ಗೊತ್ತಿಲ್ಲ, ಮೂವ್ ಆನ್ ಆಗಬೇಕಂತ ಗೊತ್ತಿಲ್ಲ, ಅಥವಾ ವೇಟ್ ಮಾಡಬೇಕಂತ ಗೊತ್ತಿಲ್ಲ, ಅಲ್ಲಿ ಏನು ನಡೀತೈತೆ ಅಂದ್ರೆ ಗೊತ್ತಿಲ್ಲ ಅಂದರೆ, ಸೊ ಇಲ್ಲಿ ನಿಮಗೆಲ್ಲಾನು ಇಲ್ಲಿ ಸಿಗ್ತೈತಿ. ನೀವು are in the right place. So guidance ನೋಡೋಣ ಅಂತ, ಮೂನಾಲಜಿ ಕಾಣಿಸಿದಾನ ನೋಡೋಣಂತೆ. ಓಕೆ, ರೀಡಿಂಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಜೈ ಭೈರವಿ ದೇವಿ, ಗುರುಭ್ಯೋ ನಮಃ ಶಿವಾಯ. ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ. ಸೊ ಇದು ರೀಡಿಂಗ್ ಸ್ಟಾರ್ಟ್ ಮಾಡೋಕ್ಕೆ ನವರಾತ್ರಿ ಬರ್ತೈತಿ. ಸೊ ಅಂದರೆ ಫೆಮಿನೈನ್ ಎನರ್ಜಿ ಏನೈತಲ್ಲ, ಇಲ್ಲೇ ನಾವು ಸೆಲೆಬ್ರೇಟ್ ಮಾಡುವಂಥ ಇದು 9 ದಿನಗಳ ದಿನ, ಇದು 10 ದಿನ. ಸೊ ಎಲ್ಲರೂ ನಿಮ್ಮೊಳಗಿರೋಂಥ ಒಂದು ಫೆಮಿನಿಟಿನ ಡೆವಲಪ್ ಮಾಡಿಕೊಳ್ರಿ, ಆ ಎನರ್ಜಿನ ಜಾಗೃತಗೊಳಿಸ್ಕೊಳ್ರಿ. So Kannada tarot reading, Awaken Tarot with Nikitha, Nikitha tarot reading, Nikitha tarot Kannada, Nikitha tarot reader, Kannada tarot reading ಹೇಳೇನಿ, tarot card reading Kannada. ನೀವೇನೇ ಹುಡುಕಿದ್ರು ನಿಮಗೆ ಇಲ್ಲೇ ಸಿಗ್ತಾ ಇದಾವು. So thank you for your love and support ಎಲ್ಲರಿಗೂ. Subscribe ಯಾರು ಮಾಡ್ಕೊಂಡಿಲ್ಲ ಮಾಡ್ಕೊಳ್ರಿ. ಸೊ no contact situation ಒಳಗೆ ಯಾರು ಇದೀರಿ, ನಿಮ್ಮ ವ್ಯಕ್ತಿ ಜೀವನದೊಳಗೆ ಅಲ್ಲಿ ಏನು ನಡೆದೈತೆ ಫಸ್ಟ್ ನೋಡ್ಬಿಡೋಣ. ನಿಮ್ಮ ವ್ಯಕ್ತಿ ಜೀವನದಾಗ ಏನು ನಡೆದೈತಿ ಅಂತ ಫಸ್ಟ್ ನೋಡೋಣ. ಓ, Two of Pentacles, Seven of Wands, High Priestess. So 2 ನಂಬರಲ್ಲಿ ಭಾಳ ರಿಫ್ಲೆಕ್ಟ್ ಆಗ್ತೈತಿ. ಭಾಳ ಅಂದ್ರೆ ಕನ್ಫ್ಯೂಷನ್ ಒಳಗದಾರ ನಿಮ್ಮ ವ್ಯಕ್ತಿ. ನೋ ಕಾಂಟ್ಯಾಕ್ಟ್ ಒಳಗೆ ಯಾರು ಇದ್ದೀರಿ, ನಿಮ್ಮ ವ್ಯಕ್ತಿ ಜೀವನ ಆರಾಮಿಲ್ಲ, ಅಲ್ಲಿ ಭಾಳ ಕನ್ಫ್ಯೂಷನ್ ಒಳಗದಾರ, ಮೆಡಿಟೇಷನ್ ಮಾಡ್ತಿದಾರ, ತಮ್ಮೊಳಗೆ ತಾವು ಅರಿವು ಮೂಡಿಸ್ಕೊಂತದಾರ, ಅಂದ್ರೆ ತಮ್ಮನ್ನು ತಾವು ಅಪ್ಗ್ರೇಡ್ ಮಾಡ್ಕೊತದಾರ ಅನ್ಬೋದು, ತಮ್ಮನ್ನು ತಾವು ಹೀಲ್ ಮಾಡ್ಕೊತದಾರ ಅನ್ಬೋದು, ತಮ್ಮೊಳಗೆ ತಾವು ತಿಳ್ಕೊಳಕತ್ತಾರ. ಸ್ಪಿರಿಚುಯಾಲಿಟಿ ಕಡೆಗೆ ಹೊಂಟೈತಿ ಜೀವನ ಸ್ವಲ್ಪ ಭಾಳ ಮಂದಿಗಿಲ್ಲ. ಬ್ಯಾಲೆನ್ಸ್ ಮಾಡೋಕ್ಕಾಗಕತ್ತಿಲ್ಲ ಜೀವನದಾಗ, ಕರಿಯರ್ ವೈಸ್ ಮತ್ತು ಪರ್ಸ್ನಲ್ ಜೀವನ ಎರಡನ್ನೂ ಅವರಿಗೆ ಬ್ಯಾಲೆನ್ಸ್ ಮಾಡೋಕ್ಕಾಗಕತ್ತಿಲ್ಲ. ಫೈನಾನ್ಷಿಯಲ್ ಸ್ಟ್ರಗಲ್ಸ್ ಬರ್ತದಾವು, ಎಮೋಷ್ನಲ್ ಅಪ್ ಡೌನ್ಸ್ ಆಗ್ತದಾವು. ಸೊ ಮೆಡಿಟೇಷನ್ಗೆ ಹೋಗ್ತದ. ಇಲ್ಲಿ ಇಂಪಾರ್ಟೆಂಟ್ಲಿ ನಿಮ್ಮ ವ್ಯಕ್ತಿ ಜೀವನದಾಗ ಏನು ನಡೀತಾ ಇದೆ ಅದರಲ್ಲಿ ನೋ ಕಾಂಟ್ಯಾಕ್ಟ್ ಒಳಗೆ ತಮ್ಮನ್ನು ತಾವು ಅರಿವು ಮಾಡ್ಕೊತದಾರ, ಹೀಲಿಂಗ್ ನಡ್ದೈತಿ. ಸೊ no contact situation ಒಳಗೆ ಅವ್ರದ್ದು ಪರಿಸ್ಥಿತಿ ಹೆಂಗೈತೆ ಅಂತ ನೋಡಿದ್ರಿ ಈಗ. No contact situation ಒಳಗೆ ಯಾರು ಇದ್ದೀರಿ, ಅಲ್ಲಿ ನಿಮ್ಮ ವ್ಯಕ್ತಿ ನಿಮ್ಮ ಬಗ್ಗೆ ಯೋಚನೆ ಮಾಡ್ತಾರ, ನಿಮ್ಮ ಬಗ್ಗೆ ಏನೇ ಯೋಚನೆ ಮಾಡ್ತಾರ ಮಾಡಿದ್ರಂದ್ರೆ ನೀವು ನೆನಪು ಆಗ್ತಿದ್ದೀರ ಅಲ್ಲಿ. The Emperor, Eight of Cups, Knight of Pentacles.
ನೀವು ನೆನಪಾಗ್ತದಿರಿ, ಓಕೆ, ಭಾಳ ನೆನಪಾಗ್ತದಿರಿ. ಬಟ್ ಅದನ್ನು ಓವರ್ಕಮ್ ಮಾಡೋಕೆ ಟ್ರೈ ಮಾಡ್ತಿದಾರೆ. ನೀವು ನೆನಪಾದ್ರೂ ನೆನಪಾಗ್ಲಾರ್ದಂಗೆ ಇರೋಕೆ ಟ್ರೈ ಮಾಡ್ತಿದಾರೆ. ಓಕೆ, ಯಾಕಂದ್ರೆ ಒಂದು ಸ್ವಾಭಿಮಾನ ಇರ್ಬೋದು. ನಾನು ಯಾಕೆ ನೆನಪು ಮಾಡ್ಕೊಳ್ಳಿ, ಅವರ ಬಿಟ್ಟು ಹೋಗ್ಯಾರ ನನಗೆ, ಅವರ ಕೇರ್ ಮಾಡಿಲ್ಲ ಅಂದ್ರೆ ನಾನೇನು ಮಾಡಲಿ, ಇದೊಂದು ಆ್ಯಟಿಟ್ಯೂಡ್ ಇರ್ತೈತಲ್ಲ, ಹಾಗಾಗಿ ಅದು ಸೆಲ್ಫ್ ಎಸ್ಟೀಮ್ ಭಾಳ ಮುಂದೆ ಬರ್ತಾ ಐತಿಲ್ಲ ನಿಮ್ಮ ವ್ಯಕ್ತಿಗೆ. ನೀವು ಹೆಂಗದಿರಂದ್ರೆ ಅವ್ರಿಗೆ ನಿಮ್ಮ ಬಗ್ಗೆ ಏನು ಅನ್ನಿಸ್ತಂತಂದ್ರೆ ಭಾಳ ಡಿಸಿಪ್ಲಿನ್ಡ್ ಅದಿರಿ, ಭಾಳ ಹಾರ್ಡ್ ವರ್ಕರ್ ಅದಿರಿ. ನೀವು ಹೇಳಿದ್ದು ಕರೆಕ್ಟ್ ಇರ್ತೈತೆ ಯಾವಾಗಲೂ. ಕಷ್ಟಪಟ್ಟು ಜೀವನದಾಗ ಮುಂದೆ ಬಂದಿರಿ, ಕಷ್ಟಗಳನ್ನು ಭಾಳ ಅನುಭವಿಸಿರಿ, ಜೀವನದಾಗ ಮುಂದೆ ಏನೈತಿ ಅಂತ ನಿಮ್ಗೆ ಗೊತ್ತಾಗಿರ್ತೈತಿ. ಅಂದ್ರೆ ಅಷ್ಟು ಅನುಭವ ಆಗ್ಬಿಟ್ಟೈತೆ ಜೀವನದಾಗ. ಈಗ ಒಂದು ಪೊಸಿಷನ್ ಒಳಗದಿರಿ ಹೆಂಗಂದ್ರೆ ನಿಮ್ದು ಜೀವನದಾಗ ನೀವು ಅಲ್ಲೇ ಇರ್ರಿ, ಒಂದು ಮೆಚುರಿಟಿ ಲೆವೆಲ್ ಎಲ್ಲಿಗೆ ಬಂದೈತೆ ಅಂತಂದ್ರೆ ನಿಮಗೀಗ ನಿಮ್ಮ ಜೊತೆಗೆ ಅವ್ರು ಮಾತಾಡೋಕೆ ಅಥವಾ ಮನಸ್ಸು ಬಿಚ್ಚಿ ಏನಾರು ಹೇಳ್ಬೇಕಂದ್ರೆ ಸ್ವಲ್ಪ ಹಿಂದೆ ಮುಂದೆ ನೋಡ್ತಾರೆ ನಿಮ್ಮ ವ್ಯಕ್ತಿ. ಅಷ್ಟು ಸ್ಟ್ರಾಂಗ್ ಅದಿರಿ ನೀವು ಅಂತ ಅರ್ಥ. ಅವ್ರಿಗೆ ಅನ್ನಿಸ್ತಾ ಐತಿ ನೀವು ಅವ್ರ ಜೊತೆಗೆ ಸ್ವಲ್ಪ ಮೈಂಡ್ ಗೇಮ್ ಮಾಡ್ತಿದ್ದೀರನ ಅಂತಂದು. ಮೈಂಡ್ ಗೇಮ್ ಅಂದ್ರೆ ಅವ್ರನ್ನ ಟೆಸ್ಟ್ ಮಾಡ್ತಿದ್ದೀರಿ, ಆ ರೀತಿ. ಅಥವಾ ನಿಮ್ಮ ಕೆಲಸ ಮಾಡಿಸ್ಕೊಳಕ್ಕಾಗಿ ಅವ್ರ ಹತ್ರ ಏನೋ ಟ್ವಿಸ್ಟ್ ಆ್ಯಂಡ್ ಟರ್ನ್ ಆಗಿ ನೀವು ಮಾತಾಡ್ಬೋದು, ಅವ್ರಿಗೆ ಕನ್ಫ್ಯೂಷನ್ ಆಗ್ಬೋದು. ಅವ್ರಿಗೆ ಅನ್ನಿಸ್ತೈತಿ ನೀವು ಅವ್ರನ್ನ ಬಿಟ್ಟು ದೂರ ಹೋದ್ರಿ, ನನಗೊಂದು ಹೆಸರು ಇತ್ತು, ನೀನು ನನ್ನ ಬಿಟ್ಟು ದೂರ ಹೋದೆ ಅಂತ ಅವ್ರಿಗೆ ನಿಮ್ಮ ಬಗ್ಗೆ ಅನ್ನಿಸ್ತಾ ಐತಿ. ಸೊ ಹಂಗಾರೆ ನೆನಪು ಆಗ್ತೈತಿ. ಬಟ್ ಅಲ್ಲಿ ಹೆಂಗಂದ್ರೆ ನಿಮ್ಮ ನೆನಪು ಮಾಡ್ಕೋಬಾರ್ದಂದಾಗ ಬ್ಯಾಡಾಗಿದ್ದ ವಿಷಯಗಳೆಲ್ಲ ಬರ್ತಾವಲ್ಲ, ಅಲ್ಲಿ ನೆನಪು ಅದನ್ನು ದೂರ ಮಾಡ್ಕೊಳಕ್ಕೆ ಹಂಗೆ ನಿಮಗೆ ನಿಮ್ಮ ಕರಿಯರ ಮುಖ್ಯ ಆಗ್ಬಿಡ್ತಾನೆ ಅಂತಲೇ ಕೆಲವರಿಗೆ ಅನ್ನಿಸ್ತಾ ಐತಿಲ್ಲ. ಅಂದ್ರೆ ಅವ್ರಕಿನ್ನ ಇಂಪಾರ್ಟೆನ್ಸ್ ಅವ್ರ ಕರಿಯರ್, ನಿಮ್ಮ ಕರಿಯರು, ನಿಮ್ದೊಂದು ಫೈನಾನ್ಷಿಯಲ್ ಸ್ಟೇಟಸ್, ನಿಮ್ಮ ಫೈನಾನ್ಷಿಯಲ್ ಸ್ಟೆಬಿಲಿಟಿ ಮುಖ್ಯ ಆತು ಅಂತ ಅವ್ರಿಗೆ ಅನಿಸ್ತತಿ. ಬಟ್ ಅದು ತಪ್ಪೇನಿಲ್ಲ ಇಲ್ಲಿ. ಯಾಕಂದ್ರೆ ನೀವು ಪಟ್ಟಿರೋ ಕಷ್ಟ, ನೀವು ಬಂದಿರೋ ಈ ಪೊಸಿಷನ್ನು, ನೀವು ಗಳಿಸಿರೋದು ಒಂದು ಇವು ಮಾನ ಮರ್ಯಾದೆ ಅಥವಾ ನಿಮ್ದೊಂದು ಸ್ಟೇಟಸ್, ನಿಮ್ದೊಂದು ಸ್ವಾಭಿಮಾನ ಎಲ್ಲನೂ ನೀವು ಜೀವನದಾಗ ಕಲ್ತಿರೋದು ನಿಮ್ಮ ಇಲ್ಲಿ ತಂದು ನಿಂದ್ರಿಸತ್ತಂದ್ಮೇಲೆ ನೀವು ತೊಗೊಂಡಿರೋ ಡಿಸಿಷನ್ನ ನನಗೇನು ತಪ್ಪಂತ ಅನ್ಸಂಗಿಲ್ಲ. ಸೊ ನೀವು ವೇಟ್ ಮಾಡ್ಬೇಕಾ, ವೇಟ್ ಮಾಡಬಾರ್ದ ನೋಡ್ಬಿಡೋಣ. ಟಕ ಟಕ ಕ್ವಶನ್ ತೊಗೊಂಡು ಟಕ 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 ಆನ್ಸರ್ ತೆಗೆದ್ಬಿಡೋಣ. ಓಕೆ, ಸೊ ಇಲ್ಲಿ ವೇಟ್ ಮಾಡಬೇಕಾ ನೀವು? ಫೈವ್ ಆಫ್ ಸೋರ್ಡ್ಸ್, ಭಾಳ ಕನ್ಫ್ಯೂಸ್ ಒಳಗದಿರಿ. Judgment, Queen of Pentacles.
ಸೊ ನಿಮಗೂ ಇಲ್ಲಿ ಭಾಳ ಜನಕ್ಕೆ ಆಲ್ರೆಡಿ ನಾ ಹೇಳ್ದಂಗೆ ಕ್ವಶನ್ ಬಂದ್ಬಿಟ್ಟತಿ. ಫೈವ್ ಆಫ್ ವಾಂಡ್ಸ್. ಯಾಕಂದ್ರೆ ನಾಲ್ಕು ಮಂದಿ ನಿಮ್ಗೆ ನಾಲ್ಕು ಥರ ಹೇಳ್ತಿದಾರೆ. ಎದಕ್ಕೆ ಬೇಕು, ಮುಂದೆ ಹೋಗು ಅಂತ ಹೇಳ್ತಿದಾರೆ. ನಿಮ್ಮ ಮನಸ್ಸು ಹೇಳ್ತತಿ ಬೇಡ, ವೇಟ್ ಮಾಡು ಅಂತ ಹೇಳ್ತಿದಾರೆ. ಹಿಂಗೆ ಇಲ್ಲಿ ನೋಡ್ರಿ, ಫೈವ್ ಆಫ್ ವಾಂಡ್ಸ್ ಬಂದಿರಂದ್ರೆ ಇಷ್ಟು ಕಿರಿಕಿರಿ ಅದಾವು ನಿಮ್ಮ ಮನಸ್ಸೊಳಗೆ, ಇಷ್ಟು ಕನ್ಫ್ಯೂಷನ್ಸ್ ಅದಾವು. ಇಲ್ಲಿ ಬೇಡ ಅಂತ ಹೇಳ್ತೈತಿ ಮನಸ್ಸು ಭಾಳ ಮಂದಿಗೆ, ಹೋಗಬಾರ್ದು ಅಂತಂದು. ದೇವ್ರಿಗೆ ಬೇಡ್ಕೊಳಕತ್ತೀರ ಅನಿಸ್ತೈತಿ, ನನಗೆ ಇನ್ನೊಂದು ಚಾನ್ಸ್ ಕೊಡಲಿ ಅಥವಾ ಅವ್ರು ನಮ್ಮನ್ನು ಚೂಸ್ ಮಾಡಲಿ ಅಂತ ನಿಮ್ಗೆ. ಓಕೆ, ಆತ್ಮದಿಂದ ಒಂದು ಸೋಲಿಂದ ನೀವಲ್ಲೇ ಒಂದು ಬೇಡ್ಕೊಳಕತ್ತೀರಿ. But at the end of the day ಏನಂತಂದ್ರೆ, ಇಲ್ಲಿ ಮೂವ್ ಆಗಬಹುದು ನೀವು. ಇವೆಲ್ಲ ನಿಮಗೆ ಬೇಡ, ನನಗೆ ಕಿರಿಕಿರಿ ಅಂತಂದ್ರೆ ನೀವು ಮೂವ್ ಆಗ್ರಿ. ಓಕೆ, ಕನ್ಫ್ಯೂಷನ್ಸ್ ಆಗೇನು you are in the confusion state ಒಳಗೆ ಅದಿರಿ. ಸೊ ಇದನ್ನು ಲಾಸ್ಟಿಗೆ ಒಂದು ತೆಗೆದುಬಿಡ್ತೀನಿ. ಮೂವ್ ಆನ್ ಆಗ್ಬೇಕಾ? ಮೂವ್ ಆನ್ ಆಗ್ರಿ. ಓಕೆ, ಮೂವ್ ಆನ್ ಆಗ್ರಿ ಅಂತ ಇಲ್ಲಿ ಬಂದತ್ತಿ. ಅಗೇನು ಹೇಳ್ತದೇನೆ, decision is always yours. Comment ಒಳಗೆ ಮಾಡಿರಿ, ನಮಗೆ ಅಲ್ಲಿ ಏನು ಬಂದತ್ತೆ ಅಷ್ಟು ಹೇಳ್ರಿ, ಉಳ್ದಿದ್ದು ನಾವು ಮಾಡ್ಕೊತೀವಿ, ನೀವು ಇದು ಮಾಡ್ಕೊರಿ, ನೀವು ಬಿಡ್ರಿ ಅಂತ ಹೇಳ್ಬಾರ್ದು ಅಂತ ನಿಮ್ಗೆ ಹೇಳೋ ಅವಶ್ಯಕತೆ ಇಲ್ಲ ಅಂತ ಕಮೆಂಟ್ ಮಾಡ್ತೀರಿ ಕೆಲವೊಬ್ರು. ಅವಶ್ಯಕತೆ ಐತಿ. ಓಕೆ, ಕೆಲವೊಬ್ರಿಗೆ ಗೊತ್ತಾಗಲ್ಲ, ಅವ್ರಿಗೆ ಉಪಯೋಗ ಆಕತಿ. ಗೊತ್ತಿರೋರು ಬುದ್ಧಿವಂತರಿಗೆ ನಿಮ್ಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊಳ್ರಿ. ಇಲ್ಲಿ ಏನು ಬಂದೈತಿ ಹೇಳೇನೆ, ಅದನ್ನು ಹೇಳೇನೆ. You can move on. Okay, ಒಂದು ಸ್ಪಿರಿಚುಯಾಲಿಟಿಗೆ ಹೋಗ್ರಿ, ನಿಮ್ದೊಂದು ಹೀಲಿಂಗ್ ಪ್ರೊಸೆಸ್ಸಿಗೆ ಹೋಗ್ರಿ, ನಿಮ್ಮ ಜೀವನದಾಗ ಅಪ್ಗ್ರೇಡ್ ಮಾಡ್ಕೊಳ್ರಿ. ನಿಮ್ಮ ಜೀವನದಾಗ ನೀವು ನಿಮ್ದು ಗುರಿಗಳೆಲ್ಲ ಅದಾವು, ನಿಮ್ಮ ಸಾಧನೆ ಮಾಡೋದು ಅಂತ ಏನೈತಿ, ನಿಮ್ಮ ಜೀವನದಾಗ ಏನು ಪ್ಯಾಷನ್ ಐತಿ, ಅದ್ರ ಕಡೆ ಫಾಲೋ ಮಾಡಿರಿ ಅಂತ ಬಂದೈತಿ. ಸೊ ಕಾಂಟ್ಯಾಕ್ಟಿಗೆ ಬರ್ತಾರಾ? ಓಕೆ, ನೀವೇನು ಮಾಡಬೇಕು ಅಂತ ಬಂತಿಲ್ಲ, ವೇಟ್ ಮಾಡಬೇಕು, ಮೂವ್ ಆನ್ ಆಗಬೇಕು ಅಂತಂದು. ವೇಟಿಂಗ್ ಭಾಳ ಆಗೈತೆ ನಿಮ್ದು. ಆ್ಯಕ್ಚುಲಿ ವೇಟಿಂಗ್ ಎನರ್ಜಿ ಭಾಳ ಆಗೈತಿ. ಕಾಯ್ದು ಕಾಯ್ದು ಬರೋದು ಹೋಗೋದು, ಬರೋದು ಹೋಗೋದು. ಹಾಂ, ಮನಸ್ಸಿಗೆ ನೆಮ್ಮದಿನೂ ಇಲ್ಲ ನಿಮಗಿಲ್ಲ ಆ್ಯಕ್ಚುಲಿ. ಸೊ ವಾಪಸ್ ಬರ್ತಾರ ನಿಮ್ಮ ವ್ಯಕ್ತಿ? ವಾಪಸ್ ಬರ್ತಾರ ನಿಮ್ಮ ವ್ಯಕ್ತಿ? The Tower, Six of Swords ಇಲ್ಲಿಡ್ತಾನೆ ಇವನ್ನ. The devil. ಬರ್ತಾರ ಬರಲ್ಲ? ಬರ್ತಾರ ಬರಲ್ಲ? ಮೋಸ್ಟ್ 90% ಬರಲ್ಲ. ಅಕಸ್ಮಾತ್ ಬಂದ್ರೂ ಅದು ನಿಮಗೆ ಒಳ್ಳೇದಾಗಲ್ಲ. ನೀವು ಹೆಂಗಾರ ಇರಲಿ ಬರ್ರಿ ಅಂತಲೂ ಕೇಳ್ಕೊತಿರಿಲ್ಲ, ಅದಕ್ಕೆ ಎರಡನ್ನೂ ಹೇಳ್ತಿದ್ದಾನೆ. ಒಬ್ಬೊಬ್ರು ಹೆಂಗಿರ್ತೀರಂದ್ರೆ ಇಲ್ಲಿ ಬರಲ್ಲ ಅಂದರೆ ಹೌದು ನಮ್ಗೆ ಹಿಂಗೆ ಬಂದತಿ, ನಾವು ಅರ್ಥ ಮಾಡ್ಕೊಂಡು ಮೂವ್ ಆನ್ ಆಗಬೇಕು. ಸಿ ಇಲ್ಲಿ ಹರಪೆಂಟ್, ಇಲ್ಲಿ ಡೆವಿಲ್ ಆ್ಯಂಡ್ ಟವರ್ ಎಷ್ಟು ಅಂದ್ರೆ ಒಂದು ಭಾಳ ಡಾರ್ಕ್ ಎನರ್ಜಿ ಇದೆ. This is very bright energy. ಇದು ನಿಮ್ಮ ಜೀವನಕ್ಕೆ ಕತ್ಲ ಮಾಡ್ತೈತಿ. ಆ ವ್ಯಕ್ತಿ ನಿಮ್ಮ ಜೀವನಕ್ಕೆ ಬಂದರು ನೀವು ಅವ್ರನ್ನ ಆಕ್ಸೆಪ್ಟ್ ಮಾಡ್ಕೊಂಡ್ರಿ, ಯಾಕಂದ್ರೆ ಮನಸ್ಸು ತಡೆಯಲ್ಲ ನಿಮ್ದು ಇಲ್ಲೇ. ಹೌದು ನಾವು ಪ್ರೀತಿ ಮಾಡೇವಿ, ನೀವೇ ನಮಗೇನು ಹೇಳೋದು ಅಂತಂದು ಗೈಡೆನ್ಸ್ ಇದೆ. Again last is choice is yours. Okay, but ಇಲ್ಲೇನು ಬಂದೈತಿ, ಅವ್ರು ಬರಲ್ಲ ಅಂತ ಬಂದೈತಿ. ಓಕೆ, ಸೊ ವೇಟಿಂಗ್ ಪೀರಿಯಡ್ ಬಿಡ್ರಿ, ಮುಂದೆ ಹೋಗೋದು ಕಲೀರಿ ಜೀವನದಾಗ. ಬಂದರೂ ಚೆನ್ನಾಗಿರಲ್ಲ, ಯಾಕಂದ್ರೆ ಸೆವೆನ್ ಆಫ್ ಸೋರ್ಡ್ಸ್ ಬಂದು ಸಿಕ್ಸ್ ಆಫ್ ಸೋರ್ಡ್ಸ್ ಬಂದಿರೋದ್ರಿಂದ ಸುಮ್ಮನೆ ಒಂದು ಝಲಕ್ ಕೊಟ್ಟು ಹೋಗ್ಬೋದು ಬಂದರು. ಸೊ ಮುನೋಲಜಿ ಕಾರ್ಡ್ಸಿಂದ ನಿಮ್ಮ ಜೀವನದಾಗ ಏನು ಚೇಂಜಸ್ ಬರ್ತದೆ? No contact situation ಒಳಗೆ ಯಾರಿದ್ದೀರಿ ನೋಡಿ, ಏನಾದರೂ ಮೆಸೇಜಸ್ ಕೊಡೋದೈತ ನನ್ನ ವ್ಯೂವರ್ಸಿಗೆ? ಇಂಪಾರ್ಟೆಂಟ್ ಮೆಸೇಜಸ್ ಅವರ ಜೀವನಕ್ಕೆ. ನೋ ಕಾಂಟ್ಯಾಕ್ಟ್ ಒಳಗೆ ಅದಾರ, ವೇಟಿಂಗ್ ಪೀರಿಯಡ್ ಭಾಳ ಆಗೈತೆ ಅವ್ರದಿಲ್ಲೇ, ಕನ್ಫ್ಯೂಷನ್ ಭಾಳ ಅದಾರ ನನ್ನ ವ್ಯೂವರ್ಸ್. ಹೈರೋಪೆಂಟ್ ಅನ್ನೋದೈತಲ್ಲ, ಇದನ್ನು ನೀವು ಇಲ್ಲಿ ಕ್ಲೇಮ್ ಮಾಡ್ಕೊಳ್ರಿ. ಕ್ವೀನ್ ಆಫ್ ಪೆಂಟಕಲ್ಸನ್ನು ಕ್ಲೇಮ್ ಮಾಡ್ಕೊಳ್ರಿ. ಸೊ ನಿಮಗೆ ಮತ್ತು ಇದರಿಂದ ಏನಾದರೂ ಗೈಡೆನ್ಸ್ ಬರ್ತೈತೆ ನಿಮ್ಮ ಈ ಸಿಚುವೇಶನಿಗೆ. A time to give rather than take. Okay, so ಇಲ್ಲಿ ನಿಮಗಾಗಿ ಟೈಮ್ ಕೊಟ್ಕೊಳ್ರಿ. ಹಾಂ, ಅಲ್ಲಿಂದ ಒಂದು ಬರಲಿ, ಆ ಕಡೆಯಿಂದ ಬರಲಿ, ಬರ್ರಿ ಅಂತಂದು ಕೇಳಬೇಡ್ರಿ. ನೀವು ಕೊಡೋದು ಕಲೀರಿ. ನಿಮ್ಗೆ ಕೊಡೋದು ಕಲೀರಿ ಇನ್ the sense ನಿಮಗೆ ನೀವು ಮುಂದೆ ಹೋಗೋದು ಕಲೀರಿ. Your hard work is paying off. ಏನಾದರೂ ಒಂದು ನೀವು ಹಾರ್ಡ್ ವರ್ಕ್ ಮಾಡಿದ್ರಿ ಅಂದರೆ, ಜೀವನದಾಗ ಏನೋ ಒಂದು ಕಷ್ಟಪಟ್ಟಿದ್ರಿ, ಅದಕ್ಕೆ ಆಲ್ರೆಡಿ ಒಂದು ಪ್ರೊಸೆಸ್ ಒಳಗೆ ಇದ್ರಿ ಅಂದ್ರೆ, ಸೊ ಅದಕ್ಕೆಲ್ಲ ಆನ್ಸರ್ಸ್ ಇಲ್ಲೇ ಸಿಗ್ತೈತೆ. ಈ ಪರಿಸ್ಥಿತಿ ಒಳಗಂದ್ರೆ ಆ ವ್ಯಕ್ತಿ ಕಡೆಯಿಂದ ನೀವು ಭಾಳ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ರಿ. ಆ ವ್ಯಕ್ತಿ ನನ್ನ ಮಾತಾಡಲಿ, ಆ ವ್ಯಕ್ತಿ ನನಗೆ ಮೆಸೇಜ್ ಮಾಡಲಿ, ಅವರೇ ನನಗೆ ಕಾಳಜಿ ಮಾಡಲಿ, ಅವರೇ ಫಸ್ಟ್, ಅವರೇ ನನಗೆ ಹಿಂಗೆ ಆ ಕಡೆಯಿಂದ ಬರಲಿ ಎನರ್ಜಿ ಅಂತ ನಿಮ್ದು ಇತ್ತಂದ್ರೆ, ಈ ಸಲ ಒಂದು ಸಲ ನೀವು ಕಾಲು, ಮೆಸೇಜು ನೀವೇ ಫಸ್ಟ್ ಸ್ಟೆಪ್ ತೊಗೊಂಡು ನೋಡಿರಿ. ಓಕೆ, ಆ ಕಡೆಯಿಂದ ಏನು ಬರ್ತದಲ್ಲ ಅದೇ ಡಿಸಿಷನ್ ಮಾಡಿರಿ. ಸುಮ್ಮನೆ ಇದು ಹಿಂಗೆ ಮಾಡನ್ ಬಾ ಕೆಡ್ಸನ್ ಬಾ ಅಂದ ಇರಂಗಿಲ್ಲ ಇಲ್ಲೇ. ಯಾಕಂದ್ರೆ ಆಲ್ರೆಡಿ ನೀವು ಇಲ್ಲಿ ಹಾರ್ಡ್ ವರ್ಕ್ ಮಾಡ್ಕೊಂಡು ಬಂದಿರಿ ಅಂತ ಬಂದೈತಿಲ್ಲ. ಎಂಪರರ್ ಕಾರ್ಡ್ ಬಂದೈತಿಲ್ಲ, ಜಡ್ಜ್ಮೆಂಟ್ ಬಂದೈತಿ, ಫೈವ್ ಆಫ್ ವಾಂಡ್ಸ್. ಆಲ್ರೆಡಿ ಭಾಳ ಕಿರಿಕಿರಿ ಒಳಗದಿರಿ. ಸೊ ನಿಮ್ದೊಂದು ಜೀವನದಾಗ ಏನೋ ಒಂದು ಮುಂದೆ ಗುರಿ ಐತಿ ಅಥವಾ ಅದಕ್ಕೊಂದು ಪ್ರೊಸೆಸ್ ಒಳಗೆ ಹೊಂಟಿರಿ ನೀವು. ಮೋಸ್ಟ್ಲಿ ಭಾಳ ಜನ ಸ್ಪಿರಿಚುವಲ್ ಪ್ರೊಸೆಸ್ನಾಗ ಅದೀರಿ. ಅಂದ್ರೆ ಜೀವನ ಅರ್ಥ ಮಾಡ್ಕೊಳೋದ ಸ್ಪಿರಿಚುವಲ್ ಪ್ರೊಸೆಸ್ ಅಂದ್ರೆ. ಹಾಂ, ಅದು ನಿಮಗಿಲ್ಲೇ ಪೇ ಆಫ್ ಮಾಡ್ತೈತಿ. ನಿಮ್ಮೊಂದು ಕ್ಲಾರಿಟಿನೂ ಬರ್ತೈತಿ ನಿಮ್ಮ ಜೀವನದಾಗ. Your commitment is being tested. ನೀವೇನು ಕಮಿಟ್ಮೆಂಟ್ ಮಾಡ್ತಿದ್ದೀರಿ, ನಿಮಗೆ ನೀವು ಮಾಡ್ಕೊಳಕತ್ತಿರೋ, ಈ ವ್ಯಕ್ತಿ ಸಲುವಾಗಿ ಮಾಡಕತ್ತಿರೋ, ರಿಲೇಷನ್ಶಿಪ್ಪಿಗೆ ಮಾಡಕತ್ತಿರೋ, ಅಥವಾ ನೀವು ಆಲ್ರೆಡಿ ಸ್ಪಿರಿಚುವಲ್ ಪಾತ್ ಒಳಗೆ ಹೋಗ್ಬೇಕು ಅನ್ನಕತ್ತೀರಿ, ಅದಕ್ಕೂ ಅಲ್ಲಿ ನಿಮ್ಗೆ spiritual path is not easy, okay? ಆಧ್ಯಾತ್ಮಿಕ ಜೀವನ ನಾವು ಹೋಗ್ಬೇಕಂತ ನೀವು ಒಂದು ಸೆಲೆಕ್ಟ್ ಮಾಡ್ಕೊಂಡಾಗ that is not easy. ಅಲ್ಲೇ ನೀವು ಅದಕ್ಕೆ ಎಲಿಜಿಬಲ್ ಅದಿರಲ್ಲ ಅಂತ ಟೆಸ್ಟ್ ಮಾಡ್ತದೆ ಜೀವನ.
ಆ ರೋಲಿಗೆ ನೀವು ಆಧ್ಯಾತ್ಮಿಕ ಹೋಗ್ಬೇಕಂದ್ರೆ ನೀವು ಫಸ್ಟ್ ಅದಕ್ಕೆ ಎಲಿಜಿಬಲ್ ಇದ್ದೀರ. ಇದು ಏನು ಕಮಿಟ್ಮೆಂಟ್ ಮಾಡಕ್ಕೆ ಹೊಂಟಿರಲ್ಲ ಜೀವನದಾಗ ನೆಕ್ಸ್ಟ್, ಅದನ್ನೆಲ್ಲ ಟೆಸ್ಟ್ ನಡೀತಾ ಐತಿ ನಿಮ್ಮ ಜೀವನದಾಗ. ಆ ಟೈಮ್ ಫಾರ್ ಹೀಲಿಂಗ್. ಸಿ, ಇದೇನಂದ್ರೆ ಇಲ್ಲಿ ನಿಮ್ಗೆ ಟೈಮ್ ಫಾರ್ ಹೀಲಿಂಗ್, ಇದು ನಿಮ್ಗೆ ಹೀಲ್ ಆಗುವಂಥ ಒಂದು timing. So heal yourself. You and your loved ones are always safe. ಹೌದು, ನೀವು ಬಿಟ್ಟು ಹೋದ್ರಿಂದ ಅವ್ರ ಜೀವನ ಇರಂಗೇ ಇಲ್ಲ ಅಂತ ನಿಮ್ಗೆ ಏನಾರು ಅನಿಸಿತ್ತು ಅಂದ್ರೆ, ನಾ ಇಲ್ಲ ಅಂದ್ರೆ ಜೀವನ ಇಲ್ಲ ಅಂದ್ರೆ ಎಲ್ಲರೂ ನೀವು ಇಷ್ಟಪಡೋರು, ನೀವು ಎಲ್ಲರೂ ಇಲ್ಲೇ ನಿಮ್ಮ guardian angels ನಿಮ್ಮನ್ನು ಸ್ವಲ್ಪ ಕಾಯ್ತಿದಾರೆ, ಎಲ್ಲರೂ ಸೇಫ್ ಅದಾರ. ನೀವೇನು ಅಷ್ಟೊಂದು ವರಿ ಮಾಡಿ ನನ್ನಿಂದನೇ ಎಲ್ಲ, ನಾ ಇದ್ರೇ ಎಲ್ಲರೂ ರಕ್ಷಣೆ ಮಾಡ್ತೀನಿ, ನಾ ಇದ್ರೆ ಅವರಿಗೆ ಚಲೋ ಇರ್ತಾರೆ, ನಾ ಇದ್ರೆ ಅವ್ರಿಗೆ ಭಾಳ ಖುಷಿ ಇರ್ತೈತಿ, ನಾನು ಅವ್ರ ಕಷ್ಟಕ್ಕೆ, ಇವೆಲ್ಲ ಬಿಟ್ಟುಬಿಡ್ರಿ. ಸೊ ಇದೇ ಹೀಲಿಂಗ್ ಟೈಮ್ ಇದೆ. ಎಲ್ಲರೂ ಆರಾಮದಾರ, ಎಲ್ಲರೂ ಸೇಫ್ ಅದಾರ. No need to worry. What you need to release. See, ನೀವು ಜೀವನದಾಗ ಏನನ್ನ ಬಿಟ್ಟು ಕೊಡಬೇಕು, let go ಮಾಡೋದು ಕಲಿಬೇಕು, ಫಸ್ಟ್ ಕಲೀರಿ. ಈ ಪರಿಸ್ಥಿತಿ ಬಂದಿರೋದ ನಿಮ್ಗೆ ಇವೆಲ್ಲ ಕಲ್ಸೋಕ್ಕಾಗಿ ಬಂದೈತಿ. ಓಕೆ, ಯಾವಾಗಲೂ ಜೀವನ ಅಂದ್ರೆ ಎಲ್ಲ ಚೆನ್ನಾಗಿದ್ದಾಗ ಚಂದ ಇರ್ತೈತಿ. ಯಾವಾಗ ಒಂದು ಸ್ವಲ್ಪ ಕಿರಿಕಿರಿ ಆಯ್ತು, ಒಂಚೂರು ಹಿಂಗೆ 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 ಆತು, ಅವನ್ನ ಹೆಂಗೆ ಹ್ಯಾಂಡಲ್ ಮಾಡ್ತೇವೆ ಅನ್ನೋದು ಇಂಪಾರ್ಟೆಂಟ್ ಜೀವನದಾಗ. Step out of your comfort zone is the bottom of the deck. ನಿಮ್ದೊಂದು comfort zone ಇಟ್ಕೊಂಡಿರಲ್ಲ, ಆ ಝೋನಿಂದ ಹೊರಗೆ ಬರ್ರಿ. ನಾನು ಹಿಂಗೆ ಇರೋದು, ನಾನು ಹಂಗೆ ಇರೋದು. So this is your testing is going on in this situation. Okay, no contact ಒಳಗೆ ನಿಮಗೆ ನೀವೇನು ಕಮಿಟ್ಮೆಂಟ್ ಕೊಟ್ಕೊತೀರಿ, ನಿಮ್ಮನ್ನು ನೀವು ಹೆಂಗೆ ಸುಧಾರಿಸ್ಕೊತೀರಿ, ಅಥವಾ ಈ ರಿಲೇಷನ್ಶಿಪ್ ನೀವು ಹೆಂಗೆ ತೊಗೊಂಡು ಹೋಗ್ತೀರಿ, ಅದನ್ನು ಹೆಂಗೆ ನೀವು ಅರ್ಥ ಮಾಡ್ಕೊತೀರಿ ಇನ್ನರ್ ಡೀಪರ್ ಮೆಥಡ್ ಒಳಗೆ. ಓಕೆ, ಒಂದು ಲೆಸನ್ ಕಲ್ಸೋಕ್ಕಾಗಿ ಮೋಸ್ಟ್ಲಿ ರಿಲೇಷನ್ಶಿಪ್ ನೋ ಕಾಂಟ್ಯಾಕ್ಟಿಗೆ ಬಂದಿರಬೇಕು. Learn that lesson as soon as possible. ಎಷ್ಟು ಲಘು ಆಕತ್ತ ಅಷ್ಟು ಲಘುನ ಅದನ್ನು ಕಲೀರಿ, ಒಳ್ಳೇದಾಗ್ತೈತಿ. ಸೊ guardian angels ನಿಮ್ಗೆ ಏನು ಮೆಸೇಜಸ್ ಕೊಡೋಕೆ ಇಷ್ಟಪಡ್ತಾರೆ? ಪ್ಯೂರಿಫಿಕೇಷನ್ ಅಗೇನ್ ಇಲ್ಲಿ ಬಂತು. What you need to release and step out of comfort zone. ಇಲ್ಲೇ ಡಿಟಾಕ್ ಪ್ಯೂರಿಫಿಕೇಷನ್ ಬಂತು. ಜೀವನದಾಗ ಬ್ಯಾಡಾಗಿದ್ದೆಲ್ಲ ತೆಗೀರಿ, ಕ್ಲಟರ್ಸ್ ಎಲ್ಲ ತೆಗೀರಿ, ಮನಸ್ಸೊಳಗಿದ್ದಿದ್ದು, ಮೈಂಡ್ ಒಳಗಿದ್ದಿದ್ದು, ಮನೆ ಒಳಗಿದ್ದಿದ್ದು, ಹೆಂಗೆ ಹಬ್ಬ ಬರ್ತೈತಿ ಈಗ ಎಲ್ಲ ಮಾಡಿ ಫೆಮಿನಿಟಿನ, ನಿಮ್ಮೊಳಗಿರಂಥ ಒಂದು ಫೆಮಿನಿಟಿನ ಎಚ್ಚೆತ್ಕೊಳ್ರಿ, ಪ್ಯೂರಿಫೈ ಆಗ್ರಿ. ಅಂದರೆ ಹಳೇದೆಲ್ಲನೂ ಮರೆತು ನೋವು ಕೊಡೋ ವಿಷಯಗಳು ಬಿಟ್ಟು ನೆಮ್ಮದಿಯಿಂದ ಖುಷಿಯಿಂದ ಏನು ವಿಷಯಗಳು ಅವನ್ನ ಮಾಡಿಕೊಂಡು ಮುಂದೆ ಹೋಗೋದು ಕಲೀರಿ ಅಂತ ಅರ್ಥ. The art, ನಿಮ್ಮನ್ನು ನೀವು ಎಕ್ಸ್ಪ್ರೆಸ್ ಮಾಡ್ಕೊಳೋದು ಕಲೀರಿ. ನಿಮ್ದು ಏನು ಪ್ಯಾಷನ್ ಐತಿ, ನಿಮ್ದು ಆ್ಯಕ್ಟಿವಿಟಿ ಒಳಗೆ ನೀವು ನಿಮ್ಮನ್ನು ನೀವು ಎಕ್ಸ್ಪ್ರೆಸ್ ಮಾಡ್ಕೋಬೇಕು. ಮಾತಾಡಿದ್ರೆ ಎಕ್ಸ್ಪ್ರೆಸ್ ಅಲ್ಲ, ನಿಮ್ಮದೊಂದು ಬಾಡಿ ಲ್ಯಾಂಗ್ವೇಜ್, ನೀವು ಮಾಡ್ತಿರೋ ವರ್ಕ್ ಎಲ್ಲ ನಿಮ್ಮ ಬಗ್ಗೆ ಮಾತಾಡ್ತೈತಿ. ನೀವು ಹಾಕೊಳೋ ಒಂದು ಡ್ರೆಸ್ಸು, ನೀವು ಮಾತಾಡೋ ಸ್ಟೈಲು, ನೋಡೋ ನೋಟ, ನಾವು ಹಿಂಗೆ ಕೈ ಗೆಸ್ಚರ್ ಮಾಡ್ತದಲ್ಲ ಇಲ್ಲಿ. So everything tells about your Personality. Okay, so ಅದನ್ನು ನಿಮ್ಮನ್ನು ನೀವು ಎಕ್ಸ್ಪ್ರೆಸ್ ಮಾಡ್ಕೊಳ್ರಿ, ಕ್ರಿಯೇಟಿವ್ ವೇ ಒಳಗೆ ನಿಮ್ಮನ್ನು ನೀವು ಎಕ್ಸ್ಪ್ರೆಸ್ ಮಾಡ್ಕೊಳ್ರಿ ಅಂತ ಹೇಳ್ತಿದ್ದಾರೆ ಮದರ್ ಅರ್ತ್. ಫರ್ಗ್ಯೂನೆಸ್ ಕಲೀರಿ ಮದರ್ ಅರ್ತ್ ಅಂದಾಗ. ಓಕೆ, ಒಬ್ರಿಗೆ ಹೆಲ್ಪ್ ಮಾಡಿರ್ತೀರಿ, ನಾ ಮಾಡಿದೆ ನಾ ಮಾಡಿದೆ ಹೆಲ್ಪಿಂಗ್ ಮಾಡಿರಿ, ಖುಷಿ ಪಟ್ಬಿಡ್ರಿ. ನಿಮ್ಮನ್ನೇ ನೀವು ಸ್ವಲ್ಪ ಇಲ್ಲಿ ಹೀಲಿಂಗ್ ಮಾಡ್ಕೊರಿ ಅಂತ ಬಂದೈತಿ. ಸೊ ಪ್ರಕೃತಿ ಜೊತೆಗೆ ಸ್ವಲ್ಪ ಒಡನಾಟ ಇಟ್ಕೊಳ್ರಿ. ಎಲ್ಲಾದರೂ ಒಂದು ಪ್ರಕೃತಿ ಚೆನ್ನಾಗಿರೋದು ಹಿಲ್ ಸ್ಟೇಷನ್ ಅಂತೇವಿ, ರಿವರ್ ಸೈಡ್ ಅಂತೇವಿ, ಅಲ್ಲಿ ಹೋಗಿ ನಿಮ್ಮನ್ನು ನೀವು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊಳ್ರಿ. ಇಲ್ಲೇ ಇನ್ನರ್ ಗಾಡೆಸಸ್ ಬಂದೈತಿ, ಅವೇಕನ್ ಇನ್ನರ್ ಗಾಡೆಸಸ್ ಅಂತ ಬಂದೈತಿ. ಗಾಡೆಸಸ್ ಅಂದ್ರೆ ಮತ್ತು ಫೆಮಿನಿಟಿ. ಓಕೆ, ಸೊ ಎನಿವೇ ಇದು ನಿಮಗೆ ರೀಡಿಂಗ್ ಈಗ ಬರೋದು ನಿಮ್ಗೆ ಯಾವಾಗ ಸಿಗ್ತೈತಲ್ಲ ಅವಾಗ ಇದು ಟೈಮ್ಲೆಸ್ ಇದೆ, ಕಲೆಕ್ಟಿವ್. ಬಟ್ ನಾನು ಹಿಂಗೆ ಮಾಡ್ತಿರೋದು ಅಂದಾಗ ಇಲ್ಲಿ ದಸರಾ ಸ್ಟಾರ್ಟ್ ಆಗ್ತೈತಿ. ಓಕೆ, ಫೆಮಿನೈನ್ ಎನರ್ಜಿ ಇದೆ, ಎನ್ಹ್ಯಾನ್ಸ್ ಮಾಡುವಂಥ ಒಂದು ಟೈಮ್ ಇದೆ. ಸೊ ನಿಮ್ಗೆ ಆ ದೇವಿ ಆಶೀರ್ವಾದ ಯಾವಾಗಲೂ ಇರಲಿ ಅಂತ ಹೇಳ್ತಾ ಇವತ್ತಿನ ರೀಡಿಂಗನ್ನು ಮುಗಿಸ್ತೀನಿ. Thank you for being with me, Awaken Tarot with Nikitha. ದಿನಾನೂ ಇಲ್ಲೇ ಡೈಲಿ ಕನ್ನಡ ಒಳಗೆ tarot ಸಿಗ್ತಾ ಐತಿ. ಸೊ ಅದನ್ನು ತಿಳ್ಕೊಳ್ರಿ, ನಿಮ್ಮ ರಿಲೇಷನ್ಶಿಪ್ಪಿಗೆ ಅಥವಾ ನಿಮಗೆ ಗೈಡೆನ್ಸ್ ಅಂತ ತೊಗೊಳ್ರಿ. ಒಬ್ರು ಯಾರೋ ಹಾಕಿರಿ ನೀವು, ಅವ್ರೇನು ದೇವರಲ್ಲ, ಇವ್ರು ಹೇಳಿದ್ದೆಲ್ಲ ಸುಳ್ಳು, ನಾವು ದೇವ್ರಂತ ಯಾವಾಗೂ ಹೇಳ್ಕೊಂಡಿಲ್ಲ, ನಾ ಅಂತ ಹೇಳ್ಕೊಂಡಿಲ್ಲ. ನಿಮ್ಮಂಗೆ ಸದಾ ಸೀದಾ ಒಂದು ಮನುಷ್ಯ ಜನ್ಮ ನಮ್ದು, ಅದ್ರೊಳಗೆ ದೇವ್ರು ನಮಗಾಗಿ ಒಂದು ಏನೋ ಕೆಪಾಸಿಟಿ ಕೊಟ್ಟಾನ, ಅದನ್ನು ನಾವು ಉಪಯೋಗಿಸ್ಕೊಂಡು ನಿಮಗಿಲ್ಲೇ ಗೈಡೆನ್ಸ್. ಹೌದಾ? ಒಬ್ಬೊಬ್ರಿಗೆ ಒಂದೊಂದು ಎಬಿಲಿಟಿ ಕೊಟ್ಟಿರ್ತಾನೆ ದೇವ್ರು ಹುಟ್ಟಿದ ಮೇಲೆ, ಹೌದಾ? ಹಂಗೆ ದೇವ್ರು ನಮಗೂ ಇದನ್ನ ಒಂದು ಸ್ವಲ್ಪ ಏನೋ ಜ್ಞಾನ ಕೊಟ್ಟಾನ, ಅದನ್ನು ನಿಮ್ಗೆ ಹೆಲ್ಪ್ಫುಲ್ ಆಗಲಿ ಅಂತ ಯೂಸ್ ಮಾಡ್ತಿದ್ದೇವೆ ಅಷ್ಟೇ. ಬಿಟ್ಟರೆ ನಾವೇನು ದೇವರಲ್ಲ. ಇಲ್ಲಿ ಏನು ಹೇಳ್ತದೋ ಅದು ನಾನು ನಿಮಗೆ ಹೇಳ್ತದೆ, ಅದನ್ನು ಹುಟ್ಟಿಸ್ಕೊಂಡು ಏನೂ ಹೇಳಕತ್ತಿಲ್ಲ. ಸೊ ಅದನ್ನೊಂದು ಸ್ವಲ್ಪ ಕ್ಲಾರಿಟಿ ಇಟ್ಕೊಳ್ರಿ. ಹಾಂ, ಯಾರೆಲ್ಲರೂ ನಾವ ದೇವರು, ನಾವು ಹೇಳಿದ್ದ ಕರೆಕ್ಟ್ ಅನ್ನೋರ್ನ ನೀವು ಅದು ನಂಬ್ತಿರೋ ಬಿಡ್ತೀರಿ, ನಿಮಗೆ ಬಿಟ್ಟಿದ್ದು. ಬಟ್ ನಾನು ಇಲ್ಲಿ ಏನು ಬಂದದ್ದು ಅದನ್ನಷ್ಟೇ ಹೇಳೋಕ್ಕೆ, ತೊಗೊಳೋದು ಬಿಡೋದು again it's up to you. ಸ್ವಲ್ಪ ಕಾಮನ್ ಸೆನ್ಸ್ ಯೂಸ್ ಮಾಡಿ ಆ ಕಾಮೆಂಟ್ ಒಳಗೆ ಹಾಕ್ರಿ, ಅದು ನಿಮ್ಮ ವ್ಯಕ್ತಿತ್ವ ತೋರಿಸುತ್ತೆ, ನಮಗೇನು ತೋರ್ಸಂಗಿಲ್ಲ ಅದು. ಓಕೆ, ಪರ್ಸ್ನಲ್ ರೀಡಿಂಗ್ ಬೇಕಂದ್ರೆ ವಾಟ್ಸಪ್ಪಿಗೆ ಮೆಸೇಜ್ ಮಾಡ್ಕೊಳ್ರಿ, ಪ್ರೊಸೀಜರ್ ಮುಂದಿರ್ತೈತಿ, ಕ್ಲಾರಿಟಿ ಸಿಗ್ತೈತಿ. Collective tarot and timeless tarot ನಿಮ್ಗೆ ಯಾವಾಗ ನೋಡ್ತೀರ ಅವಾಗ ನಿಮ್ಗೆ ಇದು ರಿಸಲ್ಟ್ ಆಗ್ತೈತಿ. ಸೊ ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಹಾಕನಿ. ಅಲ್ಲಿವರೆಗೂ take care of yourself and be happy always. Thank you.